ಆಗ್ತಾ ಇಲ್ಲ, because ಒಂದು ಮುದ್ದು ಮುಖದ, ಯಾವಾಗಲೂ ನಗ್ನಗ್ತಾ ಇರೋಂಥ, ಎಲ್ಲರನ್ನೂ ಭಾಳ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಂಥ, ಯಾವುದೇ ರೀತಿಯಾದಂಥ ಒಂದು ಆ ಸೀನಿಯಾರಿಟಿ ಅಂತ ನಾವು ಏನು ಹೇಳ್ತೀವಲ್ಲ, ಅದನ್ನು ಯಾವತ್ತೂ ನಮ್ಮ ಹತ್ರ ಯಾವುದೇ ಥರದಲ್ಲೂ ತೋರಿಸದೇ ಇರೋಂಥ, ನಮಗಿಂತ ಚಿಕ್ಕವ್ರ ಥರನೇ ಅವ್ರು ಬಿಹೇವ್ ಮಾಡ್ತಾ ಇದ್ದಿದ್ದು. ತುಂಬ ಬೇಜಾರು ಏನಾಗುತ್ತೆ, ಯಾಕಾಗತ್ತೆ ಅಂತಂದರೆ, ಫುಲ್ ಆಫ್ ಲೈಫ್, ಜೀವನೋತ್ಸಾಹ ಅನ್ನೋದೇನು ಹೇಳ್ತೀವಲ್ಲ, ಆ ಥರ ಫುಲ್ ಆಫ್ ಲೈಫ್ ಇದ್ದಂಥ ಒಂದು ಜೀವ ಈ ಥರ ಸಡನ್ನಾಗಿ ಎಲ್ಲ ಕನ್ನಡಿಗರ ಮನಸ್ಸಿಗೆ ನೋವನ್ನು, ಸಂಕಟವನ್ನು ಕೊಟ್ಟು ಹೋಗ್ತಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಲಾಸ್ಟ್ ನಾನು ಅವರು ಒಂದು ಶೋನಲ್ಲಿ ಭಾಗವಹಿಸಿದಾಗಲೂ ಕೂಡ ತುಂಬಾ ಖುಷಿಯಿಂದ ಇದ್ದರು. ಬಟ್ ಅವರಿಗೆ ಅವಾಗ ಹುಷಾರಿರಲಿಲ್ಲ, ಗೊತ್ತಿತ್ತು. ಆದರೆ ಅದನ್ನೆಲ್ಲ ಮೀರಿ ಗೆದ್ದು ಬರುವಂಥ ಛಲ ಅವರಲ್ಲೂ ಕೂಡ ಇತ್ತು. ಆದರೆ ಬಹುಶಃ ಇನ್ನಷ್ಟು ಹೋರಾಟ ಮಾಡೋ ಶಕ್ತಿ ಅವರಲ್ಲಿ ಇರಲಿಲ್ಲ ಅಂತ ಅನ್ಸುತ್ತೆ. ಆಮೇಲೆ ಆ ನೋವನ್ನು ಕೂಡ ನೋಡೋದು ಭಾಳನೇ ಕಷ್ಟ ಅನ್ನಿಸ್ತಾ ಇತ್ತು. ಆ ನೋವಿಂದ ಮುಕ್ತಿ ಸಿಕ್ಕಿದೆ ಅಂತ ನನ್ಗನ್ಸುತ್ತೆ. ಆ್ಯಂಡ್ ಈ ರೀತಿಯಾದಂಥ ಒಬ್ಬ ಅಪರೂಪದ ಕಲಾವಿದರು, ಎಷ್ಟೋ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಹೋಗಿರುವಂಥ ಕಲಾವಿದರು ಬಹುಶಃ ಇನ್ನು ಎಷ್ಟು ವರ್ಷಕ್ಕೆ ಬರ್ತಾರೋ ಮತ್ತೆ ಗೊತ್ತಿಲ್ಲ. ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತಾ ಇದ್ದೆ, ನಿಮ್ಮ ಏನು ಗುಟ್ಟು ನೀವು ಈ ಥರ, ನಾನು ಚಿಕ್ಕ ಹುಡುಗಿದ್ದಾಗಿಂದ ನೋಡಿದಾಗಲೂ ನೀವು ಹಿಂಗೆ ಇದ್ದೀರಲ್ಲ ಅಂತ. ಈಗಲೂ ನಮ್ಗೆ ಹಾಗೆ ಕಾಣಿಸ್ತಾ ಇದ್ದಾರೆ, ಯಾವುದೇ ಥರ ವ್ಯತ್ಯಾಸ ಇಲ್ಲ. aparna ಹಾಗೇ ಇದ್ದಾರೆ, ಯಾವಾಗಲೂ ನಮ್ಮ ಮನಸ್ಸಲ್ಲಿ ಹಾಗೆ ಇರ್ತಾರೆ. ಆ್ಯಂಡ್ ಆ್ಯಂಕ್ರಿಂಗ್ ಅನ್ನೋ ಒಂದು ಆ ಕ್ಷೇತ್ರ ಏನಿದೆ, ಆ ಕ್ಷೇತ್ರಕ್ಕೊಂದು ಸ್ಟಾರ್ ವ್ಯಾಲ್ಯೂ ಅಂತ ಏನಾದ್ರು ತಂದ್ಕೊಟ್ಟಿದ್ರೆ ಅದು ಖಂಡಿತವಾಗ್ಲೂ aparna. ನಾವು ಯಾವತ್ತಿಗೂ ಅವ್ರನ್ನ ನೆನೆಸ್ಕೊತಾ ಇರ್ತೀವಿ. ಅವ್ರ ಮಾತುಗಳು, ಅವರು ಆ್ಯಂಕ್ರಿಂಗ್ ಮಾಡ್ತಾ ಇದ್ದಂಥ ರೀತಿ ಎಲ್ಲ ಈಗಲೂ ನಮ್ಮ ಕಿವಿನಲ್ಲಿ ಹಾಗೆ ನೆನಪಲ್ಲಿರತ್ತೆ. ಯಾವತ್ತಿಗೂ ಅವ್ರು ನಮ್ಮ ನೆನಪಲ್ಲಿರ್ತಾರೆ. ಜೊತೇಲಿ ನಮ್ಮ ಜೊತೆ ಜಾಸ್ತಿ ಆಪ್ತವಾಗಿದ್ದಿದ್ದು ಸಂಗೀತನ ತುಂಬಾ ಇಷ್ಟಪಡ್ತಾಯಿದ್ರು. ಸಿಂಗರ್ಸ್ ಅಂದರೆ ಭಾಳ ಜಾಸ್ತಿ ಪ್ರೀತಿ ಇತ್ತು. ಆ ಒಂದು ವಿಷಯನ ನಾನು ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಆಮೇಲೆ ಈ ಹಾಡನ್ನು ಹಾಡಿ, ಆ ಹಾಡನ್ನು ಹಾಡಿ, ಈ ಭಾವಗೀತೆನ ಹಾಡಿ, ನಿಮ್ಮ ಆ ಸಾಂಗ್ನ ಹಾಡಿ ಅಂತ ಹಾಡಿಸ್ತಾ ಇದ್ರಲ್ಲ, ಅದನ್ನ ಯಾವತ್ತಿಗೂ ನಾವು ಮರೆಯೋಕ್ಕಾಗಲ್ಲ, ಯಾವತ್ತಿಗೂ ನೆನಪಲ್ಲಿ ಇರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.